ಇನ್ನು ಎರಡು ಮೂರು ಸಲ ಕಳಿಸ್ತೀನಿ ಹೋಗು, ಆನಂದಿಗೆ ಹಚ್ಕೊಡಿ. ಮಾಡಿಸ್ಕಳಿಸ್ ಮಾಡಿಸ್ಕಳಿಸ್ತೀನಿ ಅವತ್ತೆ. ಇನ್ನು ಎರಡು ಮೂರು ಸಲ ಕಳಿಸ್ತೀನಿ ಹೋಗು, ಆನಂದಿಗೆ ಹಚ್ಕೊಡಿ. ಮಾಡಿಸ್ಕಳಿಸ್ ಮಾಡಿಸ್ಕಳಿಸ್ತೀನಿ ಅವತ್ತೆ.
ಕಣ್ಣು ಕಾಣದಿದ್ರೂ ಕೂಡ ಸಂಗೀತದಲ್ಲಿ ವಿಪರೀತ ಆಸಕ್ತಿ ಹೊಂದಿರೋ ಲಕ್ಷ್ಮಿ ಸಂತೋಷ್ ಲಾಡ್ ಅವ್ರ ಹತ್ರ ಒಂದು ಹಾರ್ಮೋನಿಯಂ ಬೇಕು ಅಂತ ಕೇಳಿದ್ರು. ಅದರಂತೆ ನಾವು ಇವರನ್ನ ಚಿಕ್ಕಪೇಟೆಯಲ್ಲಿರೋ ಒಂದು ಮ್ಯೂಸಿಕಲ್ ಸ್ಟೋರ್ಗೆ ಕರ್ಕೊಂಡು ಹೋಗಿ ಇವಳಿಗೆ ಇಷ್ಟವಾದ ಹಾರ್ಮೋನಿಯಂ ಅನ್ನ ಕೊಡಿಸಿ ಇವ್ರ ಮನೆಗೆ ಹೋದಾಗ ನಮ್ಮ ಹೃದಯ ಭಾರ ಆಗಿ ಕಣ್ಣು ತುಂಬಿದ್ದಂತೂ ನಿಜ.
ಇಲ್ಲಿ ಎಷ್ಟು ಜನ ಇದ್ದಾರೆ ಟೋಟಲ್?
ಮೂವತ್ತು ಮೂವತ್ತು ಜನ ಇದ್ದಾರೆ ಸರ್, ಎಲ್ಲರೂ ಬ್ಲೈಂಡ್ ಸರ್.
ಈ ಆಶ್ರಮದಲ್ಲಿರೋ ಎಲ್ಲ ಮಕ್ಕಳಿಗೂ ಕೂಡ ಸಂಗೀತದಲ್ಲಿ ವಿಪರೀತ ಆಸಕ್ತಿ.
ಬಾಳೊಂದು ಹೋರಾಟ ಮರೆಯದಿರಿ, ಬೆಳಗಿನ ಕಿರಣಗಳೇ.
ಹತ್ರ ಏನಾದ್ರೂ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣದಿಂದ ನಾನು ಅವ್ರ ಹತ್ರ ಹೋಗಿ ಮೀಟ್ ಆಗಿದ್ದಕ್ಕ. ಅವಾಗ ಸರ್ ನಾನು ಕೇಳ್ದಕ್ಕ, ಅವ್ರು ಒಂದೇ ಮಾತಲ್ಲಿ ನಾನು ಆಯ್ತಮ್ಮ ಕೊಡಿಸ್ತೀನಿ ನಿನ್ಗೆ ಅಂತ ಹೇಳಿದ್ರಕ್ಕ.
ನಮ್ಮ ಬಾಳ
ಇನ್ನು ಎರಡು ಮೂರು ಸಲ ಕಳಿಸ್ತೀನಿ ಹೋಗು, ಆನಂದಿಗೆ ಹಚ್ಕೊಡಿ. ಮಾಡಿಸ್ಕಳಿಸ್ ಮಾಡಿಸ್ಕಳಿಸ್ತೀನಿ ಅವತ್ತೆ.
ಓ ಮನವೇ ನೀ ಅಳುಕದಿರು.
ಇವಾಗ ದೇವ್ರು ಒಂದ್ ಕಿತ್ಕೊಂಡ್ ಒಂದ್ ಕೊಟ್ಟಾನಂದ್ರೆ ಈ ಹುಡುಗಿಗೆ ದೃಷ್ಟಿ ಕಿತ್ಕೊಂಡ್ ಇದನ್ನ ನುಡಿಸುವಂತ ಒಂದು ಕಲೆಯನ್ನ ಕೊಟ್ಟಾನ, ಅದಕ್ ನಾವು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ಲೇಬೇಕು.
ಸಾ ರೇ ಗ ಮ ಪ ಧ ನಿ ಸಾ ಸಾ ನಿ ದ ಪ ಮ ಗ.
ಸರ್, ಇದೇ ರೀತಿ ನೀವು ಈ ತರ ಅಂಗವಿಕಲ ಮಕ್ಕಳಿಗೋಸ್ಕರ ನೀವೊಂದು ಸಹಾಯ ಮಾಡ್ತಾ ಇದ್ದೀರಲ್ಲ ಸರ್, ದೇವ್ರು ನಿಮ್ಮನ್ನ ಯಾವಾಗ್ಲೂ ಹೀಗೆ ಚೆನ್ನಾಗಿಟ್ಟಿರ್ಬೇಕಂತ ನಾವು ಆಶಿಸ್ತೀವಿ.
ನಾನು ಕಲಿಬೋದಕ್ಕ, ಮತ್ತೆ ಮುಂದ್ ಇನ್ನೊಬ್ರಿಗೂ ಕಲಿಸ್ಬೋದಕ್ಕ, ಮತ್ತೆ ಎಲ್ಲ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ಬೋದಕ್ಕ.
ಹ್ಮ್
ಇದ್ರಲ್ಲಿ ಬಹಳ ಹೆಲ್ಪ್ ಆಗುತ್ತಕ್ಕ ನನ್ಗೆ.
ಹ್ಮ್ ಸಂತೋಷ್ ಲಾಡ್ ಫೌಂಡೇಶನ್ ಇವತ್ತ ಒಂದು ಸಾರ್ಥಕವಾದ ಸಹಾಯವನ್ನ ಮಾಡಿದೆ ಅಂತ ಹೇಳ್ಬೋದು. ಅದುವೇ ಈ ಅಂಧ ವಿದ್ಯಾರ್ಥಿನಿಗೆ ಇದೊಂದು ಹಾರ್ಮೋನಿಯಂ ಕೊಟ್ಟು ಸಂತೋಷ್ ಲಾಡ್ ಫೌಂಡೇಶನ್ ಹೆಲ್ಪ್ ಮಾಡಿದಿ.